ಅಳುಮುಂಜಿ ಕೃಷಿಕ್, ಅಳುಮುಂಜಿ ಆಯುಷ್ ಬಾಬು ಮೂರೊತ್ತು ಅಳ್ತಾನೆ ಇರೋದು. ಊಟ ಮಾಡೋದು, ಮಲಗೋದು, ಅಳೋದು ಬಿಟ್ಟರೆ ಬೇರೆ ಕೆಲಸ ಇಲ್ಲ ಕೃಷಿಗೆಲ್ಲ. ಅಳೋದು. ಬೆಳಿಗ್ಗೆ ಬಾಬುದು ರುಟೀನ್ ಏನಂದರೆ, ಬೆಳಿಗ್ಗೆ ಎದ್ದ ಕೂಡಲೇ ಅಳೋದು, ನಿದ್ದೆ ಬಂದರೆ ಅಳೋದು, ಸ್ನಾನಕ್ಕೆ ಹೋದರೆ ಅಳೋದು, ಮಧ್ಯಾಹ್ನ ಅಳೋದು, ಮತ್ತು ಈವ್ನಿಂಗು ಮತ್ತೆ ಅಳೋದು, ಸಂಜೆ ಮತ್ತೆ ಅಳೋದು, ರಾತ್ರಿ ಅಳೋದು, ಮಿಡ್ ನೈಟಲ್ಲಿ ಅಳೋದು, ಬೆಳಗ್ಗೆ ಎದ್ದು ಅಳೋದು. ಅದೇ ನನ್ನ ಕೆಲಸ. ನನಗೆ ಬೇರೆ ಏನೂ ಕೆಲಸ ಇಲ್ಲ ಅಲ್ಲ? ಹೇಳು, ಬೇರೆ ಏನೂ ಕೆಲಸ ಇಲ್ಲ ಬಾಬುಗೆ. ಅಳೋದೇ ದೊಡ್ಡ ಕೆಲಸ ಅಲ್ಲ? ಹೇಳು. ನನ್ನ ರುಟೀನ್ ಏನಂದರೆ, ಬೆಳಿಗ್ಗೆ ಅಳೋದು, ಮಧ್ಯಾಹ್ನ ಅಳೋದು, ಈವ್ನಿಂಗ್ ಅಳೋದು, ನೈಟ್ ಅಳೋದು, ಮಿಡ್ ನೈಟ್ ಅಳೋದು. ನನಗೇನು ಕೆಲಸನೇ ಇಲ್ಲ. ಒಂದು ಸ್ವಲ್ಪ ಓಡಾಡೋದು ಅಷ್ಟೇ. ಹಾಂ, ಅಮ್ಮನ ಹಿಂದಿಂದೆ ಬರೋದು. ಅಮ್ಮಂಗೆ ಏನು ಕೆಲಸ ಮಾಡೋಕ್ಕೆ ಕೊಡಬಾರ್ದು ಅಂತ ಡಿಸೈಡ್ ಮಾಡಿಕೊಂಡೆ ನನ್ನ ಮಗ ಬಂದಿರೋದು. ಬಾಬು, ಏನು ಸಮಾಚಾರ? ಅಳ್ತಾನೇ ಇಲ್ಲ. ಎತ್ಕೊಳ್ಳೋ ತನಕನೂ ಹಿಂದೆ ಬರ್ತಾನೆ ಇರ್ತಾನೆ. ಇನ್ನೇನು ಕೆಲಸ ಇಲ್ಲ ಅವನಿಗೆ. ಮೂರೊತ್ತು ನನ್ನ ಜೊತೆನೇ ಇರಬೇಕು. ಏನು ಹೇಳು? ಮೂರೊತ್ತು ನನ್ನ ಜೊತೆನೇ ಇದ್ರೆ ಇನ್ಯಾವಾಗ ಆಟ ಆಡ್ತೀಯಾ? ಹಾಂ, ಬಾ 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 ಬಾ. Start start start. ಇದಾದರೂ ತೊಗೊಂಡು. ಎತ್ಕೊಂಡ್ರಾದರೂ ಸುಮ್ಮನೆ ಇರ್ತಾನ? ಎತ್ಕೊಂಡ್ರೆ ನೆಕ್ಸ್ಟ್ ಓಡಾಡ್ಸು. ಓಡಾಡ್ಸಿದ್ರೆ ಸುಮ್ಮನೆ ಇರ್ತಾನ? ಅದು ಬೇಜಾರು ಬರುತ್ತೆ ಅವನಿಗೆ. ಅಯ್ಯೋ ದೇವ್ರೇ ಅಪ್ಪ.